ಪ್ಯಾಟರ್ನ್ ತರ ಇದೆ ನೋಡಿ ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ಗೆ ಬ್ಲಾಕ್ ಅಂತಂದ್ರೆ ಇಷ್ಟ. ನೋಡಿ ಗೈಸ್, ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ರೂಬಿ ಇದೆ ಸೆಂಟ್ರಲ್ಲಿ, ಮತ್ತೆ ಗ್ರೀನ್ ಸ್ಟೋನ್ ಇದೆ, ಫ್ಲೋರಲ್ ಡಿಸೈನ್ ಕೂಡ ಇದು. ಇದು ಕೂಡ ವೇರ್ ಮಾಡ್ತೀನಿ ನೋಡಿ, ಚೆನ್ನಾಗಿದ್ದು ನೋಡಿ. ಇದು ಕೂಡ ಹಾಗೇನೆ, ಸುಮ್ನೆ ಹೀಗೆ ಹಾಕೊಳ್ಳೋದು. ಈಗ ಮೂಗುನ್ನ ಚುಚ್ಕೊಳ್ದವ್ರು ಇರ್ತಾರೆ ಅಲ್ವಾ ಹೆಣ್ಮಕ್ಳು, ಫ್ಯಾಷನ್ ಆಗಿರ್ತಾರೆ. Hi guys, good morning, welcome back to my YouTube channel. ನಾನಿವತ್ತು ಏನ್ ತಗೊಂಡ್ ಬಂದಿದ್ದೀನಿ ಅಂತಂದ್ರೆ ನೋಸ್ಪಿನ್ ಮೂಗುತಿ ಕಲೆಕ್ಷನ್ ತಗೊಂಡ್ ಬಂದಿದ್ದೀನಿ. ನನ್ನ ಹತ್ರ ಗೋಲ್ಡ್ ಇದೆ, ಮತ್ತೆ ಸಿಲ್ವರ್ ಇದೆ, ಮತ್ತೆ ಮೆಟಲ್ಸ್ ಇದೆ, ಮತ್ತೆ ಆರ್ಟಿಫಿಷಿಯಲ್ ಇದೆ, ಎಲ್ಲಾ ತರದ್ದು ಇಟ್ಕೊಂಡಿದ್ದೀನಿ. ಮತ್ತೆ ಡೈಮಂಡ್ ಕೂಡ ಇದೆ, ನೋಡ್ಬೋದು ನೀವು. ಅದನ್ನ ಯಾವ ತರ ತಗೊಂಡೆ, ನಾನು ಯಾವ ತರ ವೇರ್ ಮಾಡ್ತೀನಿ ಅಂತ ನಿಮ್ಗೆ ತೋರ್ಸ್ಕೊಂಡ್ ಬರ್ತೀನಿ, ಓಕೆನಾ? ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡ್ತೀರಲ್ಲ ಗೈಸ್. ನನ್ನ ಹತ್ರ ಜಾಸ್ತಿ ಗೋಲ್ಡ್ ಕಲೆಕ್ಷನ್ ಇದೆ. ನೋಸ್ ಪಿನ್ನು ಅಂಡ್ ಮೂಗುತಿ ಅಂದ್ರೆ ನಂಗೆ ತುಂಬಾನೇ ಇಷ್ಟ. ನನ್ನ ರಿಂಗ್ ಅಂದ್ರೆ ನನ್ಗೆ ತುಂಬಾನೇ ಇಷ್ಟ. ಅದಕ್ಕೋಸ್ಕರ ನಾನು ಫಸ್ಟ್ ನಿಮ್ಗೆ ರಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ವೈಟ್ ಸ್ಟೋನ್ ಮತ್ತೆ ಪಿಂಕ್ ಸ್ಟೋನ್ ಇದೆ. ಇದು ನನ್ ತುಂಬಾನೇ ಇಷ್ಟವಾದ ಮೂಗುತಿ. ನಾನು ಇದನ್ನ ಸ್ಟಾರ್ಟಿಂಗ್ ಅಲ್ಲೇ ತಗೊಂಡಿದ್ದು. ಎಲ್ಲ ಕೂಡ ನಾನು ಕಲೆಕ್ಷನ್ ಮಾಡಿ ನೋಡಿ. ಇದು ನನ್ಗೆ ತುಂಬಾನೇ ಇಷ್ಟವಾದ ರಿಂಗ್. ಇದು ನಾನು ಫಸ್ಟೇ ತಗೊಂಡಿದ್ದು. ಮತ್ತೆ ಪ್ಲೈನು ತಗೋತೀನಿ, ಮತ್ತೆ ಸ್ಟೋನು ತಗೋತೀನಿ. ನೋಡಿ ಇಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇದು ಕೂಡ ರಿಂಗೇನೆ. ಇದು ವೈಟ್ ಸ್ಟೋನು ಡಿಸೈನ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ರಿಂಗ್ ಕೂಡ ಇದು. ಇದನ್ನು ತಗೊಂಡು ಇಟ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನೋಡಿ ಗೈಸ್, ಎಷ್ಟು ಸಣ್ಣದು ಅಂತ. ಇದನ್ನು ಕೂಡ ತಗೊಂಡಿದ್ದೀನಿ ನೋಡಿ. ಹಾರ್ಟ್ ಶೇಪ್ ಇದೆ, ನಿಮ್ಗೆ ನೋಡ್ಬೋದು ನೀವು, ಹಾರ್ಟ್ ಶೇಪ್ ಇದೆ ಇದು. ಇದು ಕೂಡ ರಿಂಗೇನೆ, ನನ್ನ ಫೇವ್ರೇಟ್. ನಾನು ಯಾರ ಹತ್ರನೂ ಈಸ್ಕೊಳಕ್ ಹೋಗಲ್ಲ, ಮೂಗುತಿ ಎಲ್ಲ ಯಾರ ಹತ್ರನೂ ಈಸ್ಕೊಳಕ್ ಹೋಗಲ್ಲ. ನಾನೇ ನಮ್ ರಿಲೇಷನ್ ಬಂದ್ರೆ ಅವ್ರೇನಾದ್ರೂ ಮೂಗುತಿ ಬಿದ್ದೋಗಿದೆ, ತಿರುಗ್ ಬಿದ್ದೋಗಿದೆ ಕೊಡಿ ಅಂತ ಕೇಳಿದ್ರೆ ನಾನೇ ಕೊಟ್ಬಿಡ್ತೀನಿ. ಎಷ್ಟೋ ಜನಕ್ಕೆ ನಾನು ಮೂಗುತಿಗಳನ್ನ ನಮ್ಮ ರಿಲೇಷನ್ಗೆ ಕೊಟ್ಟಿದ್ದೀನಿ. ಸುಮಾರು ಒಂದು 7-8 ಕೊಟ್ಟಿದ್ದೀನಿ ಎಲ್ಲರಿಗೂ, ಯಾರು ಕೇಳಿದ್ರೆ. ನೋಡಿ ಗೈಸ್, ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ರೂಬಿ ಇದೆ ಸೆಂಟ್ರಲ್ಲಿ, ಮತ್ತೆ ಗ್ರೀನ್ ಸ್ಟೋನ್ ಇದೆ, ಫ್ಲೋರಲ್ ಡಿಸೈನ್ ಕೂಡ ಇದು. ನಾನು ಇದನ್ನ ಕಲ್ಯಾಣಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬಾನೇ ಇಷ್ಟವಾದ ಮೂಗುತಿಯಲ್ಲಿ ಇದು ಒಂದು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಸ್ಯಾರಿ ಉಟ್ಕೊಂಡು ಮತ್ತೆ ಫಂಕ್ಷನ್ಸ್ಗೆ ರೆಡಿ ಆದಾಗ ಇದನ್ನ ನಾನು ವೇರ್ ಮಾಡ್ತೀನಿ.
ನನ್ ಮೂಗಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಈ ತರ ದೊಡ್ಡದೆಲ್ಲ ಸ್ಟೋನು, ರೂಬಿ, ಗ್ರೀನ್ ಸ್ಟೋನು ಎಲ್ಲ ತಗೊಂಡ್ರೆ ನಿಮ್ಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹೆಣ್ಣಿಗೆ ಏನ್ ಚಂದ ಹೇಳಿ, ಅವಳಿಗೆ ಮೂಗುತಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ತರ ಸ್ಟೈಲಿಶ್ ಆಗು ಕೂಡ ಹಾಕ್ತೀನಿ, ಈ ತರ ರೌಂಡ್ಸು ಹಾಕ್ತೀನಿ, ಆರ್ಟಿಫಿಷಿಯಲ್ ಹಾಕ್ತೀನಿ, ಮೆಟಲ್ಸ್ ಹಾಕ್ತೀನಿ, ಎಲ್ಲಾ ತರ ಡಿಸೈನ್ಸ್ ಹಾಕ್ತೀನಿ. ಸ್ಯಾರಿ ಮ್ಯಾಚಿಂಗ್ ವೇರ್ ಮಾಡ್ತೀನಿ ನಾನು. ನೀವು ಕೂಡ ಈ ತರದ್ದೆಲ್ಲ ತಗೊಂಡು ಹಾಕೋಬಹುದು. ಯಾಕಂದ್ರೆ ಹೆಣ್ಮಕ್ಳಿಗೆ ಬ್ಯೂಟಿಫುಲ್ ಆಗಿ ಕಾಣಿಸಕ್ಕೆ ಮೂಗುತಿ ಮತ್ತೆ ಕಿವಿ ಓಲೆ, ಹಣೆಗೊಂದು ಸ್ಟಿಕ್ಕರು ಈ ತರ ಹಾಕೊಂಡ್ರೆ ಬಳೆ ಕೈಗೆ ತುಂಬಾನೇ ಚೆನ್ನಾಗಿ ಕಾಣಿಸ್ತೀವಲ್ವಾ ನಾವ್ ಹಾಕೊಂಡಾಗ. ಅದಕ್ಕೋಸ್ಕರ ನಾನು ಎಲ್ಲ ಕಲೆಕ್ಷನ್ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ಬ್ಲಾಕ್ ಸ್ಟೋನು ಮತ್ತೆ ವೀಲ್ ಶೇಪ್ ತರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಪ್ಯಾಟರ್ನ್ ತರ ಇದೆ ನೋಡಿ ಗೈಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ಗೆ ಬ್ಲಾಕ್ ಅಂತಂದ್ರೆ ಇಷ್ಟ, ಪ್ರತಿಯೊಬ್ಬರಿಗೂ ಬ್ಲಾಕ್ ಅಂದ್ರೆ ಎಲ್ಲರಿಗೂ ಇಷ್ಟ ಕೂಡ. ಅದಕ್ಕೋಸ್ಕರ ನಾನು ವೀಲ್ ಶೇಪ್ ತರ ಇದೆ ನೋಡಿ ರೌಂಡ್ಸ್, ಅದಕ್ಕೋಸ್ಕರ ನಾನು ಇಷ್ಟಪಟ್ಟು ಇದನ್ನು ತಗೊಂಡೆ. ನೋಡಿ, ಮಧ್ಯದಲ್ಲೂ ಕೂಡ ವೈಟ್ ಸ್ಟೋನ್ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನಾವು ಮೂಗಿಗೆ ಹಾಕೊಂಡ್ರೆ. ಗೈಸ್, ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ, ಇದು ಕೂಡ ವೈಟ್ ಸ್ಟೋನೇನೆ ನೋಡಿ. ಸ್ಟೆಪ್ ಸ್ಟೆಪ್ ಬಂದಿದೆ, ಇದೊಂದ್ ಸ್ಟೆಪ್, ಇದೊಂದ್ ಸ್ಟೆಪ್, ಇದೊಂದ್ ಸ್ಟೆಪ್ ಬಂದಿದೆ, 3 ಲೇಯರ್ಸ್ ಬಂದಿದೆ. ಎಲ್ಲರೂ ನಾನು ಇದು ಹಾಕೊಂಡಾಗ ತುಂಬಾನೇ ಇಷ್ಟಪಟ್ರು, ಎಲ್ಲಿ ತಗೊಂಡೆ, ನಿನ್ ಮೂಗಿಗೆ ಚೆನ್ನಾಗ್ ಕಾಣಿಸ್ತಿದೆ, ಎಷ್ಟ್ ಚೆನ್ನಾಗಿದೆ ಅಲ್ವಾ. ಆಮೇಲೆ ಆ ದಪ್ಪನೂ ಕೂಡ ಇದೆ ನೋಡಿ, ಎಷ್ಟು ದಪ್ಪ ಇದೆ ಅಂತ. ಆಮೇಲೆ ನಾನು ಹಾಕೊಂಡ್ರೆ ಮೂಗಿಗೆ ಎದ್ದು ಕಾಣಿಸುತ್ತೆ. ನನ್ನ ಹತ್ರ ಒಂದು ರೆಡ್ ಸ್ಯಾರಿ ಇದೆ, ಅದಕ್ಕೆ ಇದನ್ನ ನಾನು ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳೋದು. ಯಾಕಂದ್ರೆ ರೆಡ್ ಸ್ಯಾರಿಗೆ ರೆಡ್ ಹಾಕಲ್ಲ ನಾನು, ವೈಟ್ ಹಾಕ್ತೀನಿ, ಬೇರೆ ಬೇರೆ ಆಗಿ ಮ್ಯಾಚ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಇದನ್ನ ಇಷ್ಟಪಟ್ಟು ತಗೊಂಡೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸ್ಟೋನ್ ಜಾಸ್ತಿ ಇದೆ ಇದ್ರಲ್ಲಿ. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ, ಕಂಪ್ಲೀಟ್ ಇದು ಫ್ಲಾಟ್ ತರ ಇದೆ ನೋಡಿ, black stone, full black stone. ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ಎಲ್ಲಾ ತರ ತಗೊಂಡಿರ್ತೀನಲ್ವಾ, ಒಂದೊಂದ್ ಒಂದೊಂದ್ ತರ ಚೇಂಜಸ್ ಇರ್ಬೇಕು ಅಂದ್ಬಿಟ್ಟು ನಾನು ಫ್ಲಾಟ್ ಆಗಿ ತಗೊಂಡೆ. ಯಾಕಂದ್ರೆ ಇದು ಮೂಗುಗೆ ಈ ತರನೇ ಕಚ್ಕೊಂಡ್ ರೀತಿ ಇರುತ್ತೆ, ಚೆನ್ನಾಗ್ ಕಾಣಿಸುತ್ತೆ ಅವಾಗ ಇನ್ನು ಅಂತ ಹೇಳಿ ನಾನು ಈ ತರ ತಗೊಂಡಿದ್ದೀನಿ. ಪ್ರತಿ ಒಂದನ್ನು ಕೂಡ ನಾನು ಒಂದೇ ಅಂಗಡಿಲಿ ತಗೊಳಲ್ಲ, ನಾನು ಯಾವ ಅಂಗಡಿಗೆ ಹೋಗ್ತಾ ಇರ್ತೀನಿ ಅಲ್ಲಿ ನಾನು ಚೇಂಜ್ ಮಾಡ್ತಾ ಇರ್ತೀನಿ. ಅಲ್ಲಿ ಚೆನ್ನಾಗಿದ್ಯಾ ಮೂಗುತಿ, ಇಲ್ಲಿ ಚೆನ್ನಾಗಿದ್ಯಾ ಅಂತ. ಚಿಕ್ಕ ಅಂಗಡಿಗೆ ಹೋದ್ರೂ ನಾನು ಹುಡುಕ್ತಾ ಇರ್ತೀನಿ, ಸರ್ ಇದು ಚೆನ್ನಾಗಿದ್ಯಾ, ಅಷ್ಟು ಚೆನ್ನಾಗಿದ್ಯಾ ಅಂತ ನಾನು ಜ್ಯುವೆಲ್ಸ್ ಅಂಗಡಿಯವ್ರನ್ನ ಕೇಳ್ತಾ ಇರ್ತೀನಿ. ದೊಡ್ಡ ಅಂಗಡಿಗೆ ಹೋದ್ರೂ ಕೂಡ ನಾನು ಮ್ಯಾಚಿಂಗೇ ಹುಡುಕೋದು. ಎಷ್ಟೊತ್ತಾಗುತ್ತೆ ಅಂದ್ರೆ ಮೂಗುತಿ ಒಂದು ಮಾತ್ರ ನಿಧಾನಕ್ಕೆ ಹುಡುಕ್ತೀನಿ, ಬೇರೆದೆಲ್ಲ ಬೇಗ ಬೇಗ ತಗೋಬಿಟ್ಟಿರ್ತೀನಿ. ನನ್ಗೆ ಮೂಗುತಿ ಅಂತಂದ್ರೆ ತುಂಬಾನೇ ಇಷ್ಟ. ನೀವು ನೋಡ್ಬೋದು ಎಲ್ಲ ವಿಡಿಯೋಸ್ ಅಲ್ಲೂ ನನ್ ಮೂಗಿಗೆ ಯಾವ ತರ ಡಿಸೈನ್ ಆಗಿ ನಾನು ಹಾಕ್ತೀನಿ ಅಂತ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಗೈಸ್, ನೋಡ್ಬೋದು, ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ಮತ್ತೆ ನನ್ನ ಹತ್ರ ಫ್ಲಾಟ್ ತೋರಿಸ್ದೆ, ಮತ್ತೆ ಸ್ಟೆಪ್ ಸ್ಟೆಪ್ ಎಲ್ಲ ತೋರಿಸ್ದೆ ಅಲ್ವಾ? ಇವಾಗ ಕಂಪ್ಲೀಟ್ ಹಾರ್ಟ್ ಶೇಪ್ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ಬೋದು, ಒಳಗಡೆ ಕೂಡ ಸ್ಟೋನು ಪಿಂಕ್ ಕಲರ್ ಬಂದಿದೆ. ಒಳಗಡೆ ನೋಡ್ಬೋದು, ಎಲ್ಲ ಡಿಸೈನ್ ಡಿಸೈನ್ ಎಲ್ಲ ಮಾಡಿದ್ದಾರೆ. ಈ ತರ ಒಂದಿರ್ಲಿ ಅಂತ ಅಂದ್ಬಿಟ್ಟು ನಾನು ತಗೊಂಡೆ. ಇದು ನನ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗೈಸ್, ಇದು ಕೂಡ ನೋಡ್ಬೋದು, ಗೋಲ್ಡನ್ ಬ್ಲಾಕ್ ಡಿಸೈನ್ ಇದು. ಮಧ್ಯದಲ್ಲಿ ಬ್ಲಾಕ್ ಸ್ಟೋನ್ ದೊಡ್ಡದಾಗಿ ಬಂದಿದೆ, ಸುತ್ತ ಚಿಕ್ಕ ಚಿಕ್ಕ ಬ್ಲಾಕ್ ಸ್ಟೋನ್ ಬಂದಿದೆ.
ಬಂದಿದೆ, ಮತ್ತೆ ಮಧ್ಯದಲ್ಲಿ ಒಂದು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ತುಂಬಾನೇ ಚೆನ್ನಾಗಿದೆ. ನನ್ಗೆ ಚಿಕ್ಕ ಸೈಜ್ ಬೇಕು ಅಂತ ಹೇಳಿ ನಾನು ಈ ತರದ್ ತಗೊಂಡೆ. ನನ್ನ ಹತ್ರ ಕಲೆಕ್ಷನ್ ಬ್ಲಾಕ್ ಜಾಸ್ತಿ ಇರೋದು, ವೈಟು ಸ್ವಲ್ಪ ಇದೆ, ರೆಡ್ಸು ಅದು ಕೂಡ ಸ್ವಲ್ಪ ಇದೆ, ಅಂದ್ರೆ ಬ್ಲಾಕ್ ತುಂಬಾನೇ ಇದೆ ನನ್ನ ಹತ್ರ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇದು ಕೂಡ ಅಂತ. ಹೌದು ನೋಡಿ, ಇದು ಕೂಡ ವೈಟ್ ಸ್ಟೋನ್ ಬಂದಿದೆ, ಚಿಕ್ಕದು ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ತಗೊಂಡಿದ್ದೀನಿ. ಸ್ಯಾರಿ ಮ್ಯಾಚಿಂಗ್ ತಗೊಂಡಿರೋದು, ಡ್ರೆಸ್ ಮ್ಯಾಚಿಂಗ್ ಏನ್ ತಗೊಳಲ್ಲ ನಾನು. ಸ್ಯಾರಿ ಮ್ಯಾಚಿಂಗ್ ಫಂಕ್ಷನ್ ವೇರ್ ಮಾಡ್ಲಿಕ್ಕೋಸ್ಕರ ನಾನು ತಗೊಳ್ಳೋದು. ಇದು ಕೂಡ ಚೆನ್ನಾಗಿದೆ. ಐದರ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ಇದು ಸ್ಟಾರ್ ಡಿಸೈನ್ ಇದೆ, ಬ್ಲೂ ತರ ಬಂದಿದೆ. ಅದ್ರ ಸ್ಟೋನ್ ನೋಡ್ಬೋದು ನೀವು. ನೋಡಿ, ತುಂಬಾ ಇದು ರೌಂಡ್ಸ್ ಆಗಿದೆ, ಆದ್ರೆ ಸ್ಟಾರ್ ಡಿಸೈನ್ ಬಂದಿದೆ. ಇದು ಕೂಡ ನನ್ಗೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. ನಾನು ಡೈಲಿ ವೇರ್ಗೆ ಅಂತ ಅಂದ್ಬಿಟ್ಟು ಸ್ಮಾಲ್ ಆಗಿ ತಗೊಂಡಿದ್ದೀನಿ ಇದು. ಯಾಕಂದ್ರೆ ಎಲ್ಲ ನನ್ನ ಹತ್ರ ದೊಡ್ಡ ದೊಡ್ಡ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ಸಣ್ಣದ್ ಬೇಕು ಅಂತ ಅಂದ್ಬಿಟ್ಟು ಸಿಂಗಲ್ ಸ್ಟೋನ್ ತಗೊಂಡಿದ್ದೀನಿ. ಇದು ಕೂಡ ನಾನು ಅವಾಗ ಅವಾಗ ವೇರ್ ಮಾಡ್ತಾ ಇರ್ತೀನಿ. ಇರೋದ್ರಲ್ಲಿ ಮೋಸ್ಟ್ ಎಕ್ಸ್ಪೆನ್ಸಿವ್ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಡೈಮಂಡ್ ತೋರಿಸ್ತಾ ಇದ್ದೀನಿ. ನನ್ಗೆ ಇದು ತುಂಬಾನೇ ಇಷ್ಟ. ನಾನು ದೊಡ್ಡ ದೊಡ್ಡ ಫಂಕ್ಷನ್ಸ್ ಮಾತ್ರ ಡೈಮಂಡ್ ನಾನು ಯೂಸ್ ಮಾಡ್ತೀನಿ. ನೋಡಿ ಎಷ್ಟು ಕಲ್ ಬಂದಿದೆ ಅಂತ. 8 ಸ್ಟೋನ್ ಬಂದಿದೆ ಡೈಮಂಡ್. ನನ್ಗೆ ತುಂಬಾನೇ ಇಷ್ಟವಾದ್ದು ಈ ಮೂಗುತಿನೂ ಕೂಡ. ಇವಾಗ ಸಿಲ್ವರ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ವೀಲ್ ತರ ಬಂದು ಮಧ್ಯದಲ್ಲಿ ಒಂದು ಸ್ಟಾರ್ ತರ ಡಿಸೈನ್ ಬಂದಿದೆ, ಕೆಳಗಡೆ ಒಂದು ಡಿಸೈನ್ ಬಂದಿದೆ. ಇದು ಕೂಡ ನಾನು ವೇರ್ ಮಾಡ್ತೀನಿ. ಇದು ಬಂದು ಸಿಲ್ವರ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ಗೆ ಮೂಗಿಗೆ ಸ್ವಲ್ಪ ಈ ತರ ಹಾಕೊಂಡಾಗ ದೊಡ್ಡದಾಗಿ ಕಾಣ್ಬೇಕು ನನ್ಗೆ ಸಿಲ್ವರು ಕೂಡ, ಅದಕ್ಕೋಸ್ಕರ ನಾನು ಸ್ವಲ್ಪ ದೊಡ್ಡದು ತಗೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗೈಸ್ ನೋಡಿ, ನೆಕ್ಸ್ಟ್ ಪಿಕಾಕ್ ಡಿಸೈನ್ ಇದು. ನಾನು ಉದ್ದಕ್ ಬೇಕು ಅಂತ ಹೇಳಿ ಪಿಕಾಕ್ ಡಿಸೈನ್ ತಗೊಂಡೆ. ಯಾಕಂದ್ರೆ ಒಂದೇ ತರ ತಗೊಳಲ್ಲ ನಾನು. ನಾನು ನಿಮ್ಗೆ ಮೊದ್ಲೇ ಹೇಳ್ದೆ, ನಾನು ಯಾವ ಅಂಗಡಿಗೆ ಹೋದ್ರು ಒಂದೊಂದು ಒಂದೊಂದ್ ರೀತಿ ತಗೊಳ್ತೇನೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು ಕೂಡ.
ನೆಕ್ಸ್ಟ್ ನೋಡೋಣ, ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡ್ಬೋದು. ವಿ ಶೇಪ್ ಬಂದು ಮಧ್ಯದಲ್ಲಿ ಒಂಥರ ಸ್ಟಾರ್ ತರ ಬಂದಿದೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ಇದು ಒಳಗಡೆಯಿಂದ ಹಾಕೋದು, ಇದು ಮೇಲಿಂದ ಹಾಕೋದಲ್ಲ. ಈಗ ಎಲ್ಲವೂ ಮೇಲಿಂದ ಹಾಕೊಳ್ತೇವೆ ಅಲ್ವಾ, ಇದು ಒಳಗಡೆಯಿಂದ ಹಾಕ್ಬೇಕು. ಹೋಲಿಂದ ಹಾಕಿ ಈ ತರ ಮಾಡಿ ಈ ತರ ಮಾಡಿ ಲಾಸ್ಟ್ ಅಲ್ಲಿ ಈ ತರ ಹಾಕೋಬೇಕು ನಾವು. ಅದಕ್ಕೋಸ್ಕರ ನಾನು ಈ ತರ ತಗೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕೂಡ ಸ್ಟಾರ್ ರೀತಿನೇ ಇದೆ. ಮಧ್ಯದಲ್ಲಿ ಒಂದು ಡಿಸೈನ್ ಬಂದಿದೆ, ಬ್ಲಾಕ್ ಮತ್ತೆ ವೈಟ್ ಡಿಸೈನ್ ಅಲ್ಲಿ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ನನ್ಗೆ ಇಷ್ಟ. ನಾನು ಒನ್ ಬೈ ಒನ್ ಯಾವಾಗ ಯಾವಾಗ ಫಂಕ್ಷನ್ಸ್ಗೆ ನಾನು ಹಾಕೊಂಡು ಹೋಗ್ತಾ ಇರ್ತೀನಿ. ನಾನು ಊರಿಗೆ ಹೋದಾಗೆಲ್ಲ ಕೇಳ್ತಾರೆ, ಯಾಕೆ ನೀನು ಈ ತರ ಸಿಲ್ವರ್ ಹಾಕ್ತೀಯಾ, ನಿನ್ಗೇನ್ ಗೋಲ್ಡ್ ಇಲ್ವಾ ಅಂತ. ಗೋಲ್ಡ್ ಇದ್ರೂನು ಕೂಡ ನಾನು ಸ್ಟೈಲಿಶ್ಗೋಸ್ಕರ ನಾನು ಸಿಲ್ವರು ಕೂಡ ಯೂಸ್ ಮಾಡ್ತೀನಿ, ಮೆಟಲ್ಸ್ ಕೂಡ ಯೂಸ್ ಮಾಡ್ತೀನಿ, ಆರ್ಟಿಫಿಷಿಯಲ್ ಯಾವ್ದಿದ್ರು ಕೂಡ ನಾನು ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಮೂಗುತಿ ಅಂದ್ರೆ ನನ್ಗೆ ತುಂಬಾನೇ ಇಷ್ಟ, ಅದಕ್ಕೋಸ್ಕರ ನಾನು ಎಲ್ಲ ತಗೊಂಡು ಇಟ್ಕೊಬಿಡ್ತೀನಿ ಫಸ್ಟೇನೆ. ನೋಡ್ಬೋದು, ಸ್ಪೈರಲ್ ಪ್ಯಾಟರ್ನ್ ಇದೆ, ಸರ್ಕಲ್ ಟೈಪ್ ತರ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಒಳಗಡೆಯಿಂದನೇ ಹಾಕ್ಬೇಕು. ನಾನು ಇದನ್ನ ಒಂದ್ ತಗೊಂಡಿಲ್ಲ, ಸುಮಾರು ಒಂದು 4-5 ತಗೋಬಿಟ್ಟಿದೀನಿ. ಒಟ್ಟಿಗೆ ತಗೊಂಡೆ ನಾನು ಇದೆಲ್ಲ ನೋಡಿ, ಇಷ್ಟೆಲ್ಲ ಒಟ್ಟಿಗೆ ತಗೋಬಿಟ್ಟಿದ್ದೀನಿ. ನನ್ಗೆ ಯಾವ್ದು ಇಷ್ಟ ಆಗುತ್ತೆ ನಾನು ಅದನ್ನ ಜಾಸ್ತಿ ತಗೋಬಿಡ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಳಗಡೆಯಿಂದ ಹೋಲ್ ಒಳಗಡೆಯಿಂದ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಎಳೆದಾಗ ಅದು ತುದಿಗ್ ಬಂದು ಕೂತ್ಕೊಳ್ಳುತ್ತೆ, ಅಟ್ರಾಕ್ಟಿವ್ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಹಾಕೋತೀನಿ ಅದನ್ನ. ನಂದು ಸ್ವಲ್ಪ ಹೋಲ್ ಮೇಲಿದೆ ಅಂತ ನಾನು ಅನ್ಕೊಳ್ತೀನಿ, ಎಲ್ಲರೂ ಇಲ್ಲ ಸರಿ ಇದೆ ಅಂತ ಹೇಳ್ತಾರೆ. ಆವಾಗ ನನ್ಗೆ ಕೆಳಗಡೆ ಹಿಂಗೆ ಎಳ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಆತರ ತಗೊಳ್ಳೋದು ಅದನ್ನ. ಗೈಸ್ ನೋಡಿ, ಇದು ಕೂಡ ಸ್ಟೈಲಿಶ್ ಆಗಿದೆ ನೋಡಿ, ಸ್ಟಾರ್ ತರನೇ ಇದೆ, ಮಧ್ಯದಲ್ಲಿ ಹೋಲ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ನನ್ಗೆ ತುಂಬಾನೇ ಇಷ್ಟವಾಗಿರೋದು. ಯಾವ್ದು ಇಷ್ಟ ಇಲ್ಲ ಅಂತಲ್ಲ, ತಗೊಂಡಿರೋದೆಲ್ಲ ಇಷ್ಟನೇ. ಇದು ಕೂಡ ನನ್ಗೆ ಒಂದು ಮೂಗುತಿ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು. ಗೈಸ್ ನೋಡಿ, ಸಿಲ್ವರ್ ರಿಂಗು, ಇದು ಪ್ರೆಸ್ಸಿಂಗ್ ಅಷ್ಟೇ, ಇದಕ್ಕೆ ಏನು ತಿರ್ಪೆಲ್ಲ ಬಂದಿಲ್ಲ. ಹಾಗೆ ಸುಮ್ನೆ ಹಿಂಗ ಹಾಕೊಂಡು ಪ್ರೆಸ್ ಮಾಡ್ಕೊಳ್ಳೋದಷ್ಟೇ. ನಾನು ಈ ತರ ಹಾಕೋಬಿಡ್ತೀನಿ, ನೋಡ್ಬೋದು ನೀವು, ಚೆನ್ನಾಗ್ ಕಾಣಿಸುತ್ತೆ ಇದು ಕೂಡ, ನೋಡ್ಬೋದು ಇಲ್ಲಿ. ಗೈಸ್ ನೋಡ್ಬೋದು ನೋಡಿ, ಬ್ಲಾಕ್ ಸ್ಟೋನ್ ಇದೆ, ಇದು ಕೂಡ ಸಿಲ್ವರ್ ಕಲೆಕ್ಷನ್, ಎಷ್ಟ್ ಚೆನ್ನಾಗಿದೆ ಅಂತ. ನಾನೊಂದು ಚಿಕ್ಕದಿರ್ಲಿ ಅಂತ ಅಂದ್ಬಿಟ್ಟು ಈ ತರ ತಗೊಂಡಿದ್ದೀನಿ. ಇದು ಕೂಡ ನಾನು ವೇರ್ ಮಾಡ್ತಾ ಇರ್ತೀನಿ. ಇವಾಗ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ.
ಗೈಸ್, ನೋಡ್ಬೋದು, ದಪ್ಪ ಬೇಕು ಅಂತ ಹೇಳಿ ನಾನು ಈ ತರ ತಗೊಂಡೆ. ಗ್ರೀನ್ ಸ್ಟೋನ್ ಇದೆ ನೋಡಿ, ಎಷ್ಟು ಥಿಕ್ನೆಸ್ ಇದೆ ಸ್ಟೋನ್ ಅಂತ. ನಾನು ದಪ್ಪ ಬೇಕು, ನನ್ನ ಮೂಗಿಗೆ ಚೆನ್ನಾಗಿ ಕಾಣಿಸುತ್ತೆ ನೋಡೋಣ ಅಂದ್ಬಿಟ್ಟು ಅಲ್ಲಿ ತಗೊಂಡೆ. ಆದ್ರೆ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ದಪ್ಪ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಹೋಗಿ ಇಷ್ಟಪಟ್ಟು ತಗೊಳ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದೊಂದು ಮಾತ್ರ ಯಾವಾಗಾದ್ರೂ ರೇರ್ ಹಾಕ್ತೀನಿ ಅಷ್ಟೇ, ಇನ್ ಬೇರೆದೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ನಿಮ್ಗೆ ಗೊತ್ತಿರ್ಬೋದು ನಾನು ವಿಡಿಯೋಸ್ ನೋಡೋರಿಗೆಲ್ಲ ನಾನು ಯಾವ ಮೂಗುತಿ ಹಾಕ್ತೀನಿ ಅಂತ. ನನ್ಗಿಷ್ಟ ಅಂತಂದ್ರೆ ರಿಂಗ್ ಜಾಸ್ತಿ, ಫಂಕ್ಷನ್ಸ್ಗೆಲ್ಲ ನಾನು ಈ ತರ ರೌಂಡ್ಸ್ ಎಲ್ಲ ಹಾಕ್ತೀನಿ. ಈಗ ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ ಗೈಸ್. ಈಗ ಆರ್ಟಿಫಿಷಿಯಲ್ ತೋರಿಸ್ಕೊಂಡು ಹೋಗ್ತೀನಿ. ಗೋಲ್ಡ್ ಆಯ್ತು ಮತ್ತೆ ಸಿಲ್ವರ್ ಆಯ್ತಲ್ವಾ, ಈಗ ಆರ್ಟಿಫಿಷಿಯಲ್ ಇದು ನೋಡಿ. ಇದು ಆರೆಂಜ್ ಸ್ಟೋನು ಮತ್ತೆ ಮಧ್ಯದಲ್ಲಿ ವೈಟ್ ಸ್ಟೋನ್ ಇದೆ. ಇದೇನಂತಂದ್ರೆ ಇದು ಯಾವ ತರ ಹಾಕೋಬೇಕು ಅಂತಂದ್ರೆ ಪ್ರೆಸ್ಸಿಂಗ್ ಇದು ನೋಡ್ಬೋದು ನೀವು, ಪ್ರೆಸ್ಸಿಂಗು ಸುಮ್ನೆ ಹೀಗೆ ಇದನ್ನ ಹಿಂಗ ಹಾಕೊಳ್ಳೋದಷ್ಟೇ ನೋಡಿ, ಇಷ್ಟು ಈ ತರ.
Wow, you're looking so pretty.
<laughs> ಸ್ಟೈಲಿಶ್ ಆಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಈ ತರ ಹಾಕೋಬಿಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಗೈಸ್, ನೆಕ್ಸ್ಟ್ ಕೂಡ ನೋಡ್ಬೋದು, ಸೇಮ್ ಡಿಸೈನ್ ಏನೆ, ಆದ್ರೆ ಕಲರ್ಸ್ ಬೇರೆ. ನೋಡಿ, ಬ್ಲೂ ಕಲರ್ ಬಂದಿದೆ ಸುತ್ತ, ಮತ್ತೆ ಮಧ್ಯದಲ್ಲಿ ವೈಟ್ ಸ್ಟೋನ್ ಬಂದಿದೆ. ಇದು ಕೂಡ ಪ್ರೆಸ್ಸಿಂಗ್ ಏನೆ, ಅಂದ್ರೆ ಸ್ಯಾರಿ ಮ್ಯಾಚಿಂಗು. ಇದು ನನ್ನ ಹತ್ರ ಬ್ಲೂ ಸ್ಯಾರಿ ಇತ್ತು, ಅದಕ್ಕೋಸ್ಕರ ನಾನು ತಗೊಂಡೆ. ಇದು ನೋಡಿ ಪರ್ಪಲ್ ಸ್ಯಾರಿ ಇತ್ತು, ಅದಕ್ಕೋಸ್ಕರ ತಗೊಂಡಿದ್ದು. ನೋಡಿ, ಇದು ಕೂಡ ಹಾಗೇನೆ, ಸುಮ್ನೆ ಹೀಗೆ ಹಾಕೊಳ್ಳೋದು. ಈಗ ಮೂಗನ್ನ ಚುಚ್ಕೊಳ್ದವ್ರು ಇರ್ತಾರೆ ಅಲ್ವಾ, ಹೆಣ್ಮಕ್ಳು ಫ್ಯಾಷನ್ ಆಗಿರ್ತಾರೆ. ಇವಾಗ ಕಾಲೇಜ್ಗೆ ಹೋಗೋರು ಮತ್ತೆ ಎಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅವರೆಲ್ಲ ಚುಚ್ಕೊಳ್ಳಲ್ಲ. ನಮ್ಮ ಮಕ್ಳೇ ಕೂಡ ಚುಚ್ಕೊಳ್ಳಲ್ಲ. ಮಮ್ಮಿ ನನಗ್ ಬೇಡ ಬೇಡ ಅಂತ ಯಾವಾಗ್ಲೂ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಅವರಿಗೆ ಫಂಕ್ಷನ್ಸ್ ಇದ್ದಾಗ ಇಷ್ಟ ಆಗುತ್ತೆ, ಪ್ರತಿಯೊಂದು ಹೆಣ್ಮಕ್ಳಿಗೂ ನಾನು ಹಾಕೋಬೇಕು ಅಂತ ಇಷ್ಟ ಇರುತ್ತೆ. ಆದ್ರೆ ಮೂಗಿಗೆ ಅವರು ಚುಚ್ಕೊಳ್ಳಲ್ಲ ಅಂತ ಗೊತ್ತು. ಆದ್ರಿಂದ ಈ ಕಂಪನಿಯವರೇ ಈ ತರ ಮಾಡ್ಬಿಟ್ಟಿದ್ದಾರೆ ಅಂತಂದಾಗ ನಾವು ತಗೊಂಡ್ ಹಾಕೊಳ್ಳೇಬೇಕಲ್ವಾ. ನೋಡಿ, ಈ ತರ ನಾವು ಹಾಕೊಂಡ್ ಸ್ಟೈಲ್ ಆಗಿ ಈ ತರ ಹಾಕೋಬಹುದು. ಚೆನ್ನಾಗಿದ್ಯಾ ಗೈಸ್? ಗೈಸ್, ಈ ವಿಡಿಯೋನ ನೀವು ನೋಡ್ತೀರಲ್ಲ, ಆವಾಗ ನಾನು ಯಾವ ಮೂಗುತಿ ಹಾಕೊಂಡ್ರೆ ಚೆನ್ನಾಗ್ ಕಾಣಿಸ್ತೀನಿ ಅಂತ ಹೇಳಿ ನೀವು ತಪ್ಪದೆ ಕಮೆಂಟ್ ಮಾಡ್ತೀರಲ್ಲ, ನನ್ಗೂ ಖುಷಿ ಆಗುತ್ತೆ ನೀವು ಕಮೆಂಟ್ ಮಾಡಿದ್ರೆ. ನೋಡಿ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ, ನೀವು ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಕಮೆಂಟ್ ಮಾಡಿ ಯಾವ ಚೆನ್ನಾಗ್ ಕಾಣಿಸುತ್ತೆ ಅಂತ. ಈಗ ನೆಕ್ಸ್ಟ್ ತೋರಿಸ್ತೀನಿ. ಒಂದೇ ಪ್ಯಾಟರ್ನ್ ಗೈಸ್, ನೋಡ್ಬೋದು, ಡಿಸೈನು ಕೂಡ ಡಿಫ್ರೆಂಟ್ ಕಲರ್ ಇದೆ, ಮೂರು ಕೂಡ ಒಂದೇ ತರ. ಈಗ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಇದು ಗ್ರೀನ್ ಸ್ಟೋನ್ ಇದೆ. ಸೇಮ್ ಇದು ಯಾವ ಶೇಪ್ ಇದೆ ಅಂತಂದ್ರೆ ಮ್ಯಾಂಗೋ ಶೇಪ್ ಇದೆ ನೋಡ್ಬೋದು. ಇದು ಕೂಡ ಹಿಂಗೆ ಪ್ರೆಸ್ಸಿಂಗೇನೆ ನೋಡಿ, ಇಷ್ಟೇ ಹಿಂಗ ಹಾಕೊಳ್ಳೋದು. ನೋಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಪ್ರೆಸ್ಸಿಂಗು ಇದು ಕೂಡ, ಇದು ಫೇವ್ರೇಟ್ ನನ್ಗೆ. ಎಸ್, ನೋಡ್ಬೋದು, ಇದು ಕೂಡ ಸ್ಟೋನ್ ಇದೆ. ಇದು ಇವಾಗ ನಾನು ತೋರಿಸ್ತಾ ಇರೋದು ಮೆಟಲ್ಸ್ ಬಂದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸ್ವಲ್ಪ ಗಟ್ಟಿ ಇದೆ ಇದು. ಅದು ಪ್ರೆಸ್ಸಿಂಗ್ ಬಂದು ಸ್ವಲ್ಪ ತೆಳು ಇತ್ತು, ಇದು ಸ್ವಲ್ಪ ಮೆಟಲ್ಸ್ ಬಂದು ಗಟ್ಟಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇದು ಕೂಡ ವೇರ್ ಮಾಡ್ತೀನಿ ನೋಡಿ, ಚೆನ್ನಾಗಿದ್ಯಾ? ನಾನು ಇದನ್ನ ರಿಲೇಟಿವ್ ಫಂಕ್ಷನ್ಗೆ ಹಾಕಿದ್ದೆ. ಯಾಕೆ ಅಂತಂದ್ರೆ ನಾನು ಎರಡು ಮುಗ್ಗು ಹಾಕ್ತೀನಿ ಒಂದೊಂದ್ಸಲ, ಚೆನ್ನಾಗ್ ಕಾಣಿಸ್ಲಿ ಅಂತ ಹೇಳಿ. ಈ ಕಡೆ ಒಂದು ಆಲ್ರೆಡಿ ಹಾಕೊಂಡಿರ್ತೀನಿ, ಫಂಕ್ಷನ್ಗೆ ಯಾವ್ದಾದ್ರು ಬಂತು ಅಂತಂದ್ರೆ ಇನ್ನೊಂದು ಪಕ್ಕಕ್ಕೆ ಹಾಕೊಂಡು ನನ್ಗೆ ಎರಡು ಮೂಗುತಿ ಇದ್ರೆ ಚೆನ್ನಾಗ್ ಕಾಣಿಸುತ್ತೆ ಅಂತೇಳಿ ನಾನು ಈ ತರ ಹಾಕೊಂಡು ಹೋಗ್ತೀನಿ. ಹೇಗಿದೆ ಗೈಸ್ ನೋಡಿ. ನೆಕ್ಸ್ಟ್ ತೋರಿಸ್ತೀನಿ ಇವಾಗ ಗೈಸ್. ಇದು ಕೂಡ ಮೆಟಲ್ಸ್ ಏನೆ ನೋಡಿ ಎಷ್ಟು ಚೆನ್ನಾಗಿದೆ. ವೀಲ್ ಶೇಪ್ ತರ ಸ್ಟೋನ್, ವೈಟ್ ಸ್ಟೋನ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಡಿಸೈನ್ ಎಲ್ಲ ಬ್ಲಾಕ್ ರೀತಿ ಇದೆ ನೋಡ್ಬೋದು. ಇದು ಕೂಡ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದನ್ನು ವೇರ್ ಮಾಡ್ತೀನಿ, ಯಾಕಂದ್ರೆ ತಗೊಳ್ಳೋರಿಗೆ ಅದು ಏನೋ ತೋರ್ಸ್ಬಿಡ್ತಾರೆ, ಅಯ್ಯೋ ಚೆನ್ನಾಗಿಲ್ವೇನೋ, ಮೂಗು ಚೆನ್ನಾಗ್ ಕಾಣಿಸಲ್ವೇನೋ ಅಂತ ಹೇಳ್ತಾರೆ ಅಲ್ವಾ. ನಾವು ಹಾಕೊಂಡ್ ತೋರ್ಸಿದ್ರೆ ನಮ್ ಲುಕ್ ಎಲ್ಲ ಗೊತ್ತಾಗುತ್ತೆ ಅವ್ರಿಗೆ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾರೆ, ಅಟ್ರಾಕ್ಟಿವ್ ಕಾಣಿಸ್ತಾರೆ, ನಾವು ಆ ತರನೇ ತಗೊಂಡ್ ಹಾಕೋಬೋದಲ್ವಾ ಅಂತ ಅಂದ್ಬಿಟ್ಟು ಪಾಪ ಅವ್ರಿಗೂ ಇಷ್ಟ ಆಗುತ್ತೆ, ನನ್ನಿಂದ ಅವ್ರಿಗೂ ಹೆಲ್ಪ್ ಆಗ್ಬೇಕು. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಮೂಗಿಗೆಲ್ಲ ಹಾಕೊಂಡು ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಅಂತ ನೋಡ್ಬೋದು. ನೋಡಿ ರಿಂಗ್ ಟೈಪ್ ಬಂದಿದೆ ಇದು. ಇದು ಕೂಡ ಸ್ಟೋನ್ ಬಂದಿದೆ, ಎಷ್ಟು ಚೆನ್ನಾಗಿ ಸ್ಟೋನ್ ಬಂದಿದೆ ಅಂತ ನೋಡಿ. ಉದ್ದನೂ ಕೂಡ ಇದೆ. ನನ್ಗೆ ಈ ತರ ಒಂದ್ ಇರ್ಲಿ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡೆ ನೋಡಿ. ಇದು ಕೂಡ ವೇರ್ ಮಾಡ್ತೀನಿ, ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಗೈಸ್, ಇದು ಕೂಡ ನೋಡ್ಬೋದು, ಮೆಟಲ್ಸ್ ಇದು ಕೂಡ ರಾಂಬೋಸ್ ಟೈಪ್ ಬಂದಿದೆ. ಇದು ಎಷ್ಟು ಚೆನ್ನಾಗಿದೆ, ಸ್ಕ್ವಯರ್ ಆಗಿದೆ ನೋಡಿ. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮೂಗಿಗೆ, ನನ್ಗಂತೂ ತುಂಬಾನೇ ಇಷ್ಟ ನೋಡಿ. ಇದು ಕೂಡ ನೋಡಿ, ಇದು ಈ ತರ ಇಷ್ಟೇ, ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದ್ರೆ ದೊಡ್ಡದಾಗೂ ಕಾಣಿಸುತ್ತೆ ಮೂಗಿಗೆ. ಚಿಕ್ಕದ್ ಬೇಕು, ಚಿಕ್ಕ ಮುದ್ ಮಾಡ್ಕೋಬೇಕು ಅಂದ್ರೆ ಕೆಳಗಡೆ ಹಿಂಗೆ ಎಳ್ಕೋಬೇಕು. ದೊಡ್ಡದ್ ಬೇಕು, ಮೇಲಕ್ಕೆಲ್ಲ ದೊಡ್ಡದಾಗಿ ಕಾಣಿಸ್ಬೇಕು ಮೂಗಿಗೆ ಅಂತಂದ್ರೆ ಈ ತರ ಮಾಡ್ಕೋಬೇಕು. ಇದು ಬ್ರಷಿಂಗೇನೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಹತ್ರ ಇನ್ನೂ ಕೂಡ ಇದೆ, ರಾಣಿಯರೆಲ್ಲ ಹಾಕೊಳ್ತಾರಲ್ಲ ರಿಂಗ್ ದೊಡ್ಡದ್ ಬಂದು ಹಿಂಗೆ ಈ ತರ ಕೊಕ್ಕೆ ತರ ಎಲ್ಲ ಬಂದು ಅದು ಕೂಡ ಇದೆ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಆ ಮೂಗುತಿ ಕಲೆಕ್ಷನ್ ಎಲ್ಲ ನಿಮ್ಗೆ ನಾನು ತೋರಿಸ್ತೀನಿ. ಇವತ್ತಿಗೆ ಇಷ್ಟು ಸಾಕು ನೋಡಿ, ನಾನು ಜಾಸ್ತಿ ತೋರಿಸ್ಬಿಟ್ಟಿದ್ದೀನಿ, ನೀವು ಬೇಜಾರ್ ಮಾಡ್ಕೋತೀರಾ, ಏನ್ ಇವ್ರು ಇಷ್ಟೊಂದು ತೋರಿಸ್ತಾರೆ. ಅದಕ್ಕೋಸ್ಕರ ನಾನು ಕಮ್ಮಿ ಸಮಯದಲ್ಲಿ ನಿಮ್ಗೆ ಈ ಮೂಗುತಿ ಕಲೆಕ್ಷನ್ ತೋರಿಸಿದ್ದೀನಿ. ಹೇಳದ್ನಲ್ಲ ನೆಕ್ಸ್ಟ್ ತೋರಿಸ್ತೀನಿ ಅಂತ. ಗೈಸ್, ಈ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.